Koppal ಜಿಲ್ಲೆಯ ಕುಷ್ಟಗಿ ತಾಲೂಕಿನ Hiremannapura ಗ್ರಾಮದಲ್ಲಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಬೆಳಗ್ಗೆ ಗ್ರಾಮದ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಯ ಆವರಣದಲ್ಲಿ ಶ್ರೀ ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ವಿದ್ಯುಕ್ತವಾಗಿ ಪೂಜೆ ಸಲ್ಲಿಸಲಾಯಿತು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಶ್ರೀ ರೇಣುಕಾಚಾರ್ಯರ ಭಾವಚಿತ್ರ ಮೆರವಣಿಗೆ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ತಲುಪಿತು. ಕರಡಿಮಜಲು, ನಂದಿಕೋಲು ಕುಣಿತ ಹಾಗೂ ವಿವಿಧ ವಾದ್ಯ ವೃಂದದೊಂದಿಗೆ ನಡೆದ ಮೆರವಣಿಗೆಯಲ್ಲಿ ಮಹಿಳೆಯರು ಕಳಶ ಹಾಗೂ ಕುಂಭ ಹೊತ್ತು ಸಾಗಿದ್ದು ವಿಶೇಷವಾಗಿತ್ತು. ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಸಮೀಪದಲ್ಲಿ ನಿರ್ಮಿಸಿರುವ ಶ್ರೀ ರೇಣುಕಾಚಾರ್ಯರ ವೃತ್ತವನ್ನು ಚಳಗೇರಿಯ ಶ್ರೀ ವೀರಸಂಗಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಿದರು. ಈ ವೇಳೆ ಕುಷ್ಟಗಿಯ ಮದ್ದಾನೇಶ್ವರ ಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ನಿಡಶೇಸಿಯ ಶ್ರೀ ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ಎಂ ಗುಡದೂರಿನ ಶ್ರೀ ನೀಲಕಂಠ ಸ್ವಾಮೀಜಿ ಉಪಸ್ಥಿತರಿದ್ದರು. ಗ್ರಾಮದ ಪ್ರಮುಖರು ಪಾಲ್ಗೊಂಡಿದ್ದರು. ನಂತರ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಮದ್ದಾನೇಶ್ವರ ಮಠದ ಶ್ರೀ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಾನವ ಧರ್ಮದ ಉದ್ಧಾರಕ್ಕಾಗಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರು ಅವತರಿಸಿದರು. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಸಾರಿದ ಶ್ರೀ ರೇಣುಕಾಚಾರ್ಯರು ಸಮುದಾಯಕ್ಕೆ ಮಾತ್ರವಲ್ಲದೆ ಇಡೀ ಮನುಕುಲದ ಏಳಿಗೆ ಬಯಸಿ ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಹೇಳಿದ್ದಾರೆ. ಎಲ್ಲರನ್ನೂ ಪ್ರೀತಿಸುವ ವೀರಶೈವ ಧರ್ಮವನ್ನು ಸ್ಥಾಪಿಸಿ ಧರ್ಮ ಜಾಗೃತಿ ಮೂಡಿಸಿದ್ದಾರೆ ಎಂದರು. ನಿಡಶೇಸಿಯ ಅಭಿನವ ಶ್ರೀ ಕರಿಬಸವ ಶಿವಾಚಾರ್ಯ ಮಾತನಾಡಿ, ಶ್ರೀ ರೇಣುಕಾಚಾರ್ಯರು ಜಂಗಮರಿಗೆ ಸೀಮಿತರಲ್ಲ, ರೇಣುಕರ ಇತಿಹಾಸ ತಿಳಿ ಹೇಳುವ ಕಾರ್ಯವಾಗಬೇಕಿದೆ. ಮಕ್ಕಳಿಗೆ ಲಿಂಗ ಪೂಜೆಯ ಮಹತ್ವ ತಿಳಿಸಿ ಸಂಸ್ಕಾರ ಕಲಿಸಿದರೆ ಅವರು ಧರ್ಮವಂತರಾಗುತ್ತಾರೆ. ಪ್ರತಿ ಗ್ರಾಮದಲ್ಲಿಯೂ ರೇಣುಕಾಚಾರ್ಯರ ಜಯಂತಿ ಆಚರಿಸುವ ಅಗತ್ಯವಿದೆ ಎಂದರು.
ಎಂ ಗುಡದೂರಿನ ಶ್ರೀ ನೀಲಕಂಠ ಸ್ವಾಮೀಜಿ ಉಪಸ್ಥಿತರಿದ್ದರು. ನಿವೃತ್ತ ಶಿಕ್ಷಕ ಮಹಾಂತಯ್ಯ ಹಿರೇಮಠ್, ಪುರಸಭೆ ಸದಸ್ಯ ನಾಗರಾಜ್ ಹಿರೇಮಠ್, ಪ್ರಮುಖರಾದ ವಿಜಯಕುಮಾರ್ ಹಿರೇಮಠ್, ಜಂಗಮ ಸಮುದಾಯದ ಗ್ರಾಮ ಘಟಕದ ಅಧ್ಯಕ್ಷ ವಿರೂಪಾಕ್ಷಯ್ಯ ಹಿರೇಮಠ್, ಪ್ರಮುಖರಾದ ದೊಡ್ಡಯ್ಯ ಗದ್ದಡಿಕೆ ಮಠ, ವೀರಬಸಯ್ಯ ಕಾರಡಗಿ ಮಠ, ಗುರುಬಸಯ್ಯ ಹಿರೇಮಠ್, ನೀಲಕಂಠಯ್ಯ ಹಿರೇಮಠ್, ವೀರಯ್ಯ ಹಿರೇಮಠ, ಶರಣಗೌಡ ಮಾಲಿಪಾಟೀಲ್, ಮಹಾಂತೇಶ್ ಹಿರೇಮಠ್, ದೊಡ್ಡಬಸಯ್ಯ ಹಿರೇಮಠ, ಶಿವಾನಂದ ಹಿರೇಮಠ, ಬಸವರಾಜ್ ಹಿರೇಮಠ್, ಸುರೇಶ್ ಕಾರಡಗಿ ಮಠ, ಶಿವಕುಮಾರ್ ಹಿರೇಮಠ, ಕಳಕಪ್ಪ ಪುರದ್, ದೊಡ್ಡಪ್ಪ ಬಳೋಟಗಿ, ದೇವಣ್ಣ ಬಳಿಗಾರ್, ಕಳಕಪ್ಪ ಬಳೋಟಗಿ, ಪುಂಡಲೀಕಪ್ಪ ಬುಡಕುಂಟಿ ಇತರರು ಇದ್ದರು. ಸೌಹಾರ್ದತೆಯ ಸಂಕೇತವಾಗಿ ಕಾರ್ಯಕ್ರಮದಲ್ಲಿ ಗ್ರಾಮದ ವಿವಿಧ ಸಮುದಾಯದ ತಲಾ ಒಬ್ಬರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಜಗದಾದಿ ರೇಣುಕರ ಜಯಂತಿ ಆಗ್ಬೇಕೆನ್ನುವಂಥ ಸಂಕಲ್ಪ ಯಾರ್ದಾಗಿತ್ತಂದ್ರೆ ಮನ್ನಾಪುರ ಗ್ರಾಮದ ಎಲ್ಲರದಾಗಿತ್ತು ಎನ್ನುವಂಥದ್ದನ್ನು ಹೇಳ್ತಾನೆ. ಫಸ್ಟ್ ವಿಚಾರ ಮಾಡ್ರಿ, ಸ್ವಲ್ಪ ಚೂರು ವಿಚಾರ ಮಾಡ್ರಿ. ರೇಣುಕರು ಯಾತಕ್ಕಾಗಿ ಉದ್ಭವಿಸಿದ್ರು? ನಾನು ಬಹಳ ಹೇಳಂಗಿಲ್ಲ, ಚಿಕ್ಕದಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಡ್ರಿ. ಯಾತಕ್ಕಾಗಿ ಉದ್ಭವಿಸಿದ್ರಂದ್ರೆ, ನಮ್ಮ ಈ ಆಗಿನ ಲೋಕದಲ್ಲಿ ಅಧರ್ಮ ಹೆಚ್ಚಾದಂತ ಸಂದರ್ಭದೊಳಗಡೆ, ಧರ್ಮ ಅಂತಕ್ಕಂಥದ್ದು ನಾಶವಾಗುವಂತ ಸಂದರ್ಭದೊಳಗಡೆ ಶಿವನ ಪ್ರತಿ ಸ್ವರೂಪರಾಗಿ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯಲ್ಲಿ ಉದ್ಭವರಾಗ್ತಾರೆ. ಉದ್ಭವರಾಗಿ ಅಗಸ್ತ್ಯ ಮಹಾಮುನಿಗಳಿಗೆ ಬೋಧನೆಯನ್ನ ಮಾಡ್ತಾರ. ಏನು ಬೋಧನೆ ಮಾಡ್ತಾರ? ಯಾವ ರೀತಿ ಧರ್ಮವಂತರಾಗಿ ಬಾಳ್ಬೇಕಾಗ್ತದ, ಯಾವ ರೀತಿ ಲಿಂಗವಂತರಾಗಿ ನಮ್ಮ ಜೀವನವನ್ನ ಸಾಗಿಸ್ಬೇಕು, ಮುಕ್ತಿ ಹತ್ರ ಒಯ್ಬೇಕು ಎನ್ನುವಂಥದ್ದನ್ನ ಬೋಧನೆಯನ್ನ ಮಾಡ್ತಾರ. ಅದೇ ಬೋಧನೆಯನ್ನೇ ಶಿವಯೋಗಿ ಶಿವಾಚಾರ್ಯ ಸಿದ್ಧಾಂತ ಶಿಖಾಮಣಿಯೊಳಗೆ ಉಲ್ಲೇಖಿಸಿದ್ರು.
ಒಂದು ಸಮಾಜಕ್ಕೆ ಸೀಮಿತವಾಗಿರುವುದಲ್ಲ, ಎಲ್ಲ ಒಂದು ಸಮಾಜಕ್ಕೆ ದಾರಿದೀಪವಾಗಿ ಮಾರ್ಗದರ್ಶನವನ್ನ, ಧರ್ಮವನ್ನ, ನೀತಿವನ್ನ, ಸಂಸ್ಕಾರವನ್ನ ಕಲಿಸಿದಂತ ಕೀರ್ತಿ ಯಾರ್ಯಾರಿಗೆ ಸಲ್ತದೆ ಅಂದ್ರೆ ಅದು ಜಗದ್ಗುರು ಪಂಚ ಪೀಠಾಧೀಶ್ವರಿಗೆ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕಾಗ್ತದೆ. ಅದಕ್ಕೆ ಅನೇಕ ಸಿದ್ಧಾಂತಗಳಿದ್ದವು. ಸಾಂಖ್ಯ ಸಿದ್ಧಾಂತ, ಯೋಗ ಸಿದ್ಧಾಂತ, ಪಾಶುಪತಿ ಸಿದ್ಧಾಂತ, ಸಿದ್ಧಾಂತ ಶಿಖಾಮಣಿ ಅಂತ ಗ್ರಂಥಗಳು. ಎಲ್ಲ ಸಿದ್ಧಾಂತಗಳನ್ನ ನೋಡಿದಾಗ ವಿಶೇಷವಾಗಿ ಸಿದ್ಧಾಂತ ಶಿಖಾಮಣಿಯ ಗ್ರಂಥವನ್ನ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಗ್ರಂಥ ಯಾವುದಂದ್ರೆ ಸಿದ್ಧಾಂತ ಶಿಖಾಮಣಿ. ಅದನ್ನ ಅಗಸ್ತ್ಯ ಮಹರ್ಷಿಗಳಿಗೆ ಶಿವಯೋಗಿ ಶಿವಾಚಾರ್ಯರು ಬರೆದಂಥ ಸಿದ್ಧಾಂತ ಶಿಖಾಮಣಿಯನ್ನು ಅದನ್ನು ಓದಿದರೆ, ಅದನ್ನು ನಾವು ತಿಳ್ಕೊಂಡ್ರೆ ಎಲ್ಲ ಸಿದ್ಧಾಂತಗಳ ತಿರುಳು ಏನೈತಲ್ಲ ಅದು ಸಿದ್ಧಾಂತ ಶಿಖಾಮಣಿಯೊಳಗೆ ಇದೆ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು.